ಇಲ್ಲ, ನಾನು ಇನ್ನೂ ತಿಂಡಿ ಮಾಡಿಲ್ಲ ಅಂತ ಹೇಳಿದ್ರು. ಮತ್ತೆ ಅವ್ರ ಕೈಲಿರೋ ಲಂಚ್ ಬ್ಯಾಗ್ನ ನಾನು ನೋಡ್ಬಿಟ್ಟು ಕೇಳಿದೆ, ಏನ್ ತಂದಿದ್ದೀರಾ ಊಟನ ಅಂತಂದ್ರೆ ಅದು ಕೂಡ ತಂದಿಲ್ಲ ಅಂದ್ರು. ಯಾಕೆ ಅಂತ ಕೇಳಿದಾಗ, ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಬೆಂಗಳೂರ ಒಂದು ರಾಯರ ಮಠದಿಂದ ನಮ್ಮನೆಗೆ ರಾಯರ ಆರಾಧನಾ ಮಹೋತ್ಸವದ ಒಂದು ಇನ್ವಿಟೇಷನ್ ಕಾರ್ಡು ಬರುತ್ತೆ. ಹೇಗೆ ಬಂತು ಅನ್ನೋದೇ ಒಂದು ಆಶ್ಚರ್ಯ. ಆ ಒಂದು ಪವಾಡನ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಇವತ್ತು ನಮ್ಮ ಮನೇಲಿ ರಾಯರ ಸೇವೆ ತುಂಬ ಚೆನ್ನಾಗಾಯಿತು. ನಿನ್ನೆ ಹೂ ತರೋದಕ್ಕೆ ಅಂತ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ನಾನು ರಾಘವೇಂದ್ರ ಸ್ವಾಮಿಯವರಿಗೆ ಪ್ರತಿ ವಾರ ರವೆ ಉಂಡೆ ಮಾಡ್ಕೊಡ್ತೀನಲ್ವ ನೈವೇದ್ಯಕ್ಕೆ ಅಂತ, ಅದನ್ನು ಒಂದಿನ ಅವ್ರಿಗೆ ಕೊಟ್ಟಿದ್ದೆ. ಹೀಗೆ ಹೂ ತಗೊಳ್ಳುವಾಗ ಅವರು ಎಲ್ಲ ಹೂನು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಿರಲ್ಲ, ಇನ್ಯಾವ ಥರ ಹೂ ತರಬೇಕು ನಿಮಗೆ, ಯಾಕೆ ಇಷ್ಟು ಹೂಗಳಿದ್ರು ಇದು ಬೇಡ ಅದು ಬೇಡ ಅಂತೀರಾ ಅಂತ ಕೇಳಿದ್ರು. ಅವಾಗ ನಾನು ಹೇಳಿದೆ, ಅದು ಸ್ವಲ್ಪ ಎಲ್ಲ ಬಾಡ್ದಂಗಿತ್ತು, ಹೀಗೆ ನನಗೆ ರಾಯರಿಗೆ ಚೆನ್ನಾಗಿರೋ ಹೂನ ಹಾಕಿ ಪೂಜೆ ಮಾಡಬೇಕು ಅಂತ ಇಷ್ಟ. ಆ ಹೂಗಳಲ್ಲಿ ಒಂದು ಕೂಡ ಸ್ವಲ್ಪ ಸ್ವಲ್ಪ ಈ ಕೊಳ್ತಂಗಿರೋದು ಮತ್ತು ಬಾಡ್ದಂಗಿರೋದಾದರೆ ನನಗೆ ಇಷ್ಟ ಆಗಲ್ಲ. ಆ ಕಾರಣಕ್ಕೆ ನೋಡಿ ಒಂದು ಬುಟ್ಟಿ ಫುಲ್ ಹೂ ತೊಗೊಂಡು ಹೋಗ್ತೀನಿ ಮನೆಗೆ. ಈ ಅಂಗಡಿಯಲ್ಲ ಅಂದರೆ ಬೇರೆ ಎಲ್ಲ ಅಂಗಡಿಗಳಲ್ಲೂ ಹುಡುಕ್ತೀನಿ, ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ತೊಗೊಳ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ. ಹಾಗೆ ನಾನು ಮರ್ತು ಅವ್ರಿಗೆ ಹೇಳಿದೆ, ನಾನು ಪೂಜೆ ಮಾಡೋ ವಿಡಿಯೋನ ನೀವು ನೋಡಿಲ್ಲ ಅಲ್ವಾ, ನೋಡಬೇಕು, ತುಂಬ ಚೆನ್ನಾಗಿರುತ್ತೆ ನಾನು ಮಾಡೋ ರಾಯರ ಪೂಜೆ ಅಂತ ಹೇಳಿದೆ. ಹೌದಾ ತೋರಿಸಿ ಅಂದರು. ಹೀಗೆ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಸಿಗುತ್ತೆ ಅಂತ ಹೇಳಿದ ತಕ್ಷಣ ಪಾಪ ಅಂಗಡಿ ಅಣ್ಣದಿರಿಬ್ರು ನಿಮ್ಮ ಚಾನಲ್ ನೇಮ್ ಹೇಳಿ ಅಂತ ಇಬ್ಬರು ಕೂಡ ಫೋನ್ ಎತ್ಕೊಂಡು ವಿಡಿಯೋ ನೋಡೋದಿರಲಿ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಇದೆಲ್ಲ ನಡೆದು ಆಗಲೇ 1.5 ತಿಂಗಳಾಯಿತು. ತುಂಬ ಖುಷಿ ಆಯಿತು. ನಮ್ಮವರೇ ನಮಗೆ ಸಪೋರ್ಟ್ ಮಾಡಲ್ಲ, ಸುಮ್ಮನೆ ನಾನು ಈ ರೀತಿ ಹೂಗಳು ನಾನು ಬೇಡ ಅನ್ನೋದಕ್ಕೆ ಕಾರಣ ನನಗೆ ಚೆನ್ನಾಗಿರೋ ಹೂ ಬೇಕು, ರಾಯರಿಗೆ ಚೆನ್ನಾಗಿರೋ ಹೂ ಹಾಕಿ ಪೂಜೆ ಮಾಡಬೇಕು ಅನ್ನೋ ಆಸೆ. ಆ ಪೂಜೆ ಮಾಡೋ ವಿಡಿಯೋ ಈ ರೀತಿ ಇದೆ ನೋಡಿ ಅಂತ ಹೇಳಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು, ಖುಷಿ ಆಯಿತು. ಅದಾದಮೇಲೆ ಅವ್ರು ಕೇಳಿದ್ರು, ನೀವು ಪೂಜೆ ಮಾಡ್ತೀರಲ್ವಾ, ಪ್ರಸಾದ ಏನು ಮಾಡಲ್ವಾ ಅಂತ. ಇನ್ನೂ ವಿಡಿಯೋನೇ ನೋಡಿರಲಿಲ್ಲ ಅವರು, ಆ್ಯಕ್ಚುಲಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಅಷ್ಟೇ. ಅದಕ್ಕೆ ನಾನು ಹೇಳಿದೆ ಮಾಡ್ತೀನಿ ಅಂದಾಗ ಮತ್ತೆ ನಮಗೆ ಕೊಡಲ್ವಾ ಅಂತ ಕೇಳಿದ್ರು. ಸರಿ ತಂದ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಗುರುವಾರ ದಿನ ಪೂಜೆ ಆದಮೇಲೆ ಸಂಜೆ ಹೋಗಿ ಅವ್ರಿಗೆ ಹಣ್ಣು ಮತ್ತು ರವೆ ಉಂಡೆನ ಕೊಟ್ಟು ಬಂದಿದ್ದೆ. ಅದಾದಮೇಲೆ ನಾನು ಆ ಕಡೆ ಹೂವಿನ ಅಂಗಡಿಗೆ ಹೋಗೇ ಇರಲಿಲ್ಲ. ಒಂದ್ಸಲ ಹೋದೆ, ಅವ್ರೇನು ನನಗೆ ಹೇಳೇ ಇರಲಿಲ್ಲ ಈ ಥರ ಚೆನ್ನಾಗಿತ್ತು ಅಂತ ಏನುವೆ. ನಾನು ಕೂಡ ಏನೂ ಕೇಳಕ್ಕೆ ಹೋಗಿರಲಿಲ್ಲ, ಸುಮ್ಮನೆ ಆದೆ. ಮತ್ತೆ ನಿನ್ನೆ ಹೋದಾಗ ಆ ಅಂಗಡೀಲಿ 2-3 ಜನ ಇದ್ದರು. ಅವರು 3 ಜನ ಹೇಳಿದ್ರು, ತುಂಬ ಚೆನ್ನಾಗಿತ್ತು ರವೆ ಉಂಡೆ, ನಮ್ಗೆ ಇನ್ನೇನು ಕೊಡಬೇಡಿ ಅಕ್ಕ, ಚೂರೇ ಚೂರಾದರೂ ಪರವಾಗಿಲ್ಲ, ನಮಗೆ ರವೆ ಉಂಡೆ ಕೊಡ್ತೀರಾ, ತುಂಬ ಚೆನ್ನಾಗಿತ್ತು ಅಂತ ಕೇಳಿದ್ರು. ನನ್ಗೆ ತುಂಬ ಖುಷಿ ಆಯಿತು. ನಂಗೆ ಯಾವ ಹಣ್ಣು ಬೇಡ, ಒಂದು ಅರ್ಧದಷ್ಟು ರವೆ ಉಂಡೆ ಕೊಟ್ಟರೆ ಸಾಕು, ಅವತ್ತು ಕೊಟ್ಟಿದ್ದನ್ನ ನಮ್ಮ ಓನರ್ ಎತ್ಕೊಂಡು ಹೊಟ್ಟೋಗ್ಬಿಟ್ರು, ನಮ್ಗೆ ಸ್ವಲ್ಪ ಸ್ವಲ್ಪ ಸಿಕ್ತು ಅಂತ ಹೇಳಿದ್ರು. ಆಮೇಲೆ ನಾನು ಅಂದೆ ಆಯಿತು ಬಿಡಿ ಅಂತ ಹೇಳಿಬಿಟ್ಟು ಬಂದೆ. ಒಂಥರ ಖುಷಿ ಆಯಿತು. ಒಂದೊಂದು ಸಲ ನಾನು ಮನೇಲಿ ರವೆ ಉಂಡೆನ ರಾಯರಿಗೆ ಅಂತ ಮಾಡಿದಾಗ 5 ಮಾಡೋದಕ್ಕೆ ಹೋಗ್ತೀನ, ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಯಾರು ಕೊಡೋದು ಯಾರು ಕೊಡೋದು ಅಂತ ಯೋಚನೆ ಮಾಡ್ತಿರ್ತೀನಿ. ಮತ್ತು ಡಬ್ಬಿಲಿ ಹಾಗೆ ಇರುತ್ತೆ, 2-3 ದಿನ ಆದ್ರೂ ಮನೇಲಿ ಖಾಲಿ ಆಗಿರಲ್ಲ. ಅವರಾಗೆ ಕೇಳಿದ್ಮೇಲೆ ನಾವು ಪ್ರಸಾದನ ಕೊಡಲ್ಲ ಅಂತ ಹೇಳಬಾರ್ದಲ್ವ, ಹಾಗಾಗಿ ತೊಗೊಂಡೋಗಿ ಕೊಟ್ಟಿದ್ದೆ. ಅವರು ನಿನ್ನೆ 1.5 ತಿಂಗಳಾದಮೇಲೆ ತುಂಬ ಚೆನ್ನಾಗಿತ್ತು, ನಮ್ಗೆ ಸ್ವಲ್ಪನಾದರೂ ಸರಿ ಕೊಡಿ, ರವೆ ಉಂಡೆ ಮಾತ್ರ ಕೊಡಿ ಅಂತ ಕೇಳಿದ್ರು.
ಆಯಿತು ಅಂತ ಹೇಳಿ ಬಂದೆ. ಮೊನ್ನೆ ಅಷ್ಟೇ, ಅಂದರೆ ಒಂದು 10-12 ದಿನ ಆಗಿದೆ, ಮನೇಲಿ ಕೆಲಸ ಮಾಡ್ತಿರೋ ಸಮಯದಲ್ಲಿ ನಾನು ಮನ್ಸಲ್ಲಿ ಅಂದ್ಕೊಂಡೆ, ಏನಪ್ಪ ರಾಯಪ್ಪ ನಿಮ್ಮ ಆರಾಧನೆ ನಡೀತಿದೆ, ನನ್ನನ್ನು ಕರಿಯಲ್ವಾ ನೀವು ಅಂತ ಹೇಳಿ. ಅದಾದಮೇಲೆ ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ, ಅಯ್ಯೋ ಅಷ್ಟೊಂದು ಪುಣ್ಯ ಮಾಡಿರ್ಬೇಕಲ್ಲ ನಾನು, ನನ್ನನ್ನು ರಾಯರು ಕರೆಯೋದಕ್ಕೆ ಸಾಧ್ಯನಾ ಅಂದ್ಕೊಂಡು ನನ್ನ ಕೆಲಸ ಮುಗಿಸ್ಕೊಂಡು ಅಲ್ಲೇ ಬಿಟ್ಬಿಟ್ಟೆ ಆ ವಿಚಾರನ. ಸರಿ, ನಿನ್ನೆ ಮಾರ್ಕೆಟ್ಗೆಲ್ಲ ಹೋಗಿ ಹೂವೆಲ್ಲ ತೊಗೊಂಡು ಬಂದು ಊಟ ಎಲ್ಲ ಮಾಡಿ ನಿದ್ದೆ ಮಾಡೋದಕ್ಕೆ ಹೋಗಬೇಕು. ಅದಕ್ಕೂ ಮುಂಚೆ ನಂದೊಂದು ಅಭ್ಯಾಸ, ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅದನ್ನು ರಾಯರಿಗೆ ಒಪ್ಪಿಸಿ ಒಂದು thanks ಹೇಳಿ, ಮತ್ತು ರಾತ್ರಿ ಕೂಡ ಒಂದು ಶ್ಲೋಕನ ಹೇಳಿ ಮಲಗ್ತೀನಿ. ಎಲ್ಲ ಮುಗಿಸಿ ನಾನು ಹೋಗ್ತಾ ಇದ್ದೆ. ಆಗ ನಮ್ಮ ಮನೆಯವ್ರು ಕರೆದ್ರು, ಏನು ಅಂತ ಕೇಳಿದಾಗ ನನ್ನ ಕೈಗೊಂದು ಕೊಟ್ಟರು ಒಂದು ಇನ್ವಿಟೇಷನ್ ಕಾರ್ಡ್. ಅದು ಎಲ್ಲಿತ್ತು ಇದು, ನಿಮಗೆ ಯಾರು ಕೊಟ್ಟರು ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನಾನು ಜೆರಾಕ್ಸ್ ಅಂಗಡಿಲಿ ಜೆರಾಕ್ಸ್ ಮಾಡಿಸ್ಕೊಂಡು ಬಂದ್ನಲ್ಲ ಒಂದಷ್ಟು ಬಂಡಲ್ಲು, ಆ ಬಂಡಲ್ ಒಳಗಡೆ ನಾನು ಇವಾಗ ನೋಡ್ತಿರ್ಬೇಕಾದ್ರೆ ಈ ಇನ್ವಿಟೇಷನ್ ಕಾರ್ಡ್ ಇತ್ತು ಅಂತ ಹೇಳಿದ್ರು. ನನಗೆ ಎಷ್ಟು ಖುಷಿ ಆಯಿತು ಅಂತ ಅಂದರೆ, ಹೇಗೆ ಸಾಧ್ಯ ಇದು? ಬೆಂಗಳೂರ ಕಾಮಧೇನು ಕ್ಷೇತ್ರ, ಇದು ಎಲ್ಲಿರೋದು ಅಂದರೆ ವಡರಳ್ಳಿ ಲಕ್ಷ್ಮೀಪುರಮಲ್ಲಿ ಇರೋದು. ಅಲ್ಲಿಂದ ಜೆರಾಕ್ಸ್ ಅಂಗಡೀಲಿ ಜೆರಾಕ್ಸ್ಗೆ ಅಂತ ಕೊಟ್ಟಿದ್ದ ಪೇಪರ್ ಒಳಗಡೆ ಬಂಡಲಲ್ಲಿ ಈ ಕಾಪಿ ಬಂದಿದೆ. ಅಂದರೆ ಈ ಇನ್ವಿಟೇಷನ್ ಕಾರ್ಡು ರಾಯರ ಮಠದಿಂದ ಬಂದಿದೆ. ಇದು ಯಾರಿಗೆ ಬಂದು ತಲುಪಿತ್ತು ಮುಂಚೆ, ಅಲ್ಲಿಂದ ನಮ್ಗೆ ಹೇಗೆ ಬಂತು ನನಗೆ ಗೊತ್ತಿಲ್ಲ. ಆದರೆ ಪ್ರತಿ ಸಲ ನಮ್ಮ ಮನೆಯವರು ಸ್ಕೂಲ್ ಕೆಲಸಕ್ಕೆ ಅಂತ ಏನಾದರೂ ಜೆರಾಕ್ಸ್ ಮಾಡಿಸೋದಿದ್ರೆ ಕ್ವಶನ್ಸ್ ಪೇಪರೆಲ್ಲ ಒಂದು ಅಂಗಡಿಗೆ ಹೋಗ್ತಾರೆ. ಆ ಅಂಗಡಿಗೆ ಹೋಗ್ಬಿಟ್ಟು ಜೆರಾಕ್ಸ್ಗೆ ಅಂತ 2 ದಿನಕ್ಕೂ ಮುಂಚೆನೇ ಕೊಟ್ಟಿದ್ರಂತೆ. ಅದರಲ್ಲಿ ಸ್ವಲ್ಪ ಮಾತ್ರ ಮೊನ್ನೆ ಬೆಳಗ್ಗೆನೆ ತೊಗೊಂಡು ಹೋಗಿದ್ರಂತೆ ಸ್ಕೂಲ್ಗೆ. ನಿನ್ನೆ ಒಂದು ಬಂಡಲ್ ಫುಲ್ ತಂದು ಚೆಕ್ ಮಾಡ್ತಿರ್ಬೇಕಾದ್ರೆ ಆ ಜೆರಾಕ್ಸ್ ಕಾಪಿ ಒಳಗಡೆ ಈ ಇನ್ವಿಟೇಷನ್ ಕಾರ್ಡು ಇತ್ತು. ನಾನು ಕೇಳ್ಕೊಂಡಿದ್ದೆ ರಾಯರ್ನ, ಈ ರೀತಿ ನನ್ನನ್ನು ಕರೆಯಲ್ವಾ ನೀವು ಅಂತ. ಆ ಕಾರಣಕ್ಕೆ ರಾಯರು ಈ ಮುಖಾಂತರ ಬಂದ್ರ ನನಗೆ ಗೊತ್ತಿಲ್ಲ, ಆದರೆ ಇದೊಂದು ಮಿರಾಕಲ್ ಅಂತ ಅನ್ನಿಸ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ ಆ ಕ್ಷಣ. ನಾವು ಸುಮ್ಮನೇನಾದರೂ ಮನ್ಸಲ್ಲಿ ಏನಾದರೂ ಅಂದ್ಕೊಂಡ್ರೆ ರಾಯರಿಗೆ ಎಷ್ಟು ಬೇಗ ತಲುಪುತ್ತೆ ಅಲ್ವಾ? ನಿಜ ಹೇಳ್ತೀನಿ, ಬೆಂಗಳೂರಲ್ಲಿ ಈ ಕಾಮಧೇನು ಕ್ಷೇತ್ರ ಎಲ್ಲಿದೆ, ಯಾವ ಏರಿಯಾ, ಹೇಗೆ ಹೋಗ್ಬೇಕಲ್ಗೆ ಅಂತ ನನಗೆ ಏನೂ ಗೊತ್ತಿಲ್ಲ. ನಾನು ಕೇಳಿದ್ದು ರಾಯರ್ನ, ನಿಮ್ಮ ಆರಾಧನೆಗೆ ನನ್ನನ್ನು ಕರಿಯಲ್ವಾ ಅಂತ ಹೇಳಿ. ಅದಾದ್ಮೇಲೆ ನನಗೆ ನಾನೇ ಸಮಾಧಾನ ಮಾಡಿಕೊಂಡು, ಅಯ್ಯೋ ಅಷ್ಟೊಂದು ಪುಣ್ಯ ಮಾಡಬೇಕಲ್ಲ ನಾನು, ಅಯ್ಯೋ ಅದೆಲ್ಲ ಸಾಧ್ಯನಾ ಅಂದ್ಕೊಂಡು ಸುಮ್ಮನಾದೆ. ಆದರೆ ಬೆಂಗಳೂರಿನ ಒಂದು ಕಾಮಧೇನು ಕ್ಷೇತ್ರ ಮಠದಿಂದ ಈ ಒಂದು ಆಹ್ವಾನ ಪತ್ರಿಕೆ ನಮ್ಮನೆಗೆ ನಿನ್ನೆ ರಾತ್ರಿ ಅದು ಜೆರಾಕ್ಸ್ ಬಂಡಲ್ ಒಳಗಡೆ ಬಂದಿದೆ. ರಾಯರಂತೂ ನನಗೆ ಸಾಕಷ್ಟು ಅನುಭವಗಳನ್ನ ಮಾಡ್ತಾನೆ ಬರ್ತಿದ್ದಾರೆ. ಹೀಗೆ ಒಮ್ಮೆ ನಾನು ಬಳೆ ಬೇಕು ಅಂತ ಕೇಳಿದಾಗ ಸಡನ್ನಾಗಿ ನೆಕ್ಸ್ಟ್ ಡೇಗೆ ಒಂದು ಬಳೆ ಇರೋ ರಾಯರ ಫೋಟೋನ ನಾನು ನೋಡಿದ್ದೆ ಎದ್ದು ಕೂಡಲೇ ಬೆಳಗ್ಗೆನೆ. ಇವಾಗಲೂ ಕೂಡ ಹಾಗೆ ಆಯಿತು. ಇನ್ವಿಟೇಷನ್ ಕಾರ್ಡು ಬೆಂಗಳೂರಿಂದ ಅದು ನಮ್ಮನೆಗೆ ಯಾರ ಮೂಲಕ ಹೇಗೆ ಬಂದು ತಲುಪ್ತು ಜೆರಾಕ್ಸ್ ಅಂಗಡಿಗೆ ನನಗೆ ಗೊತ್ತಿಲ್ಲ. ಜೆರಾಕ್ಸ್ ಅಂಗಡಿಯವರಿಂದ ಜೆರಾಕ್ಸ್ ಕಾಪಿ ಒಳಗಡೆ ನಮ್ಮನೆಗೆ ಬಂದು ತಲುಪ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ರಾಯರು ಎಷ್ಟೊಂದು ಜನ ಹೇಳ್ತೀರಲ್ವ, ಇನ್ನೂ ನಮ್ಮ ಕಷ್ಟಗಳು ಸರಿ ಮಾಡಿಲ್ಲ, ಮತ್ತು ರಾಯರು ಇದಾರೋ ಇಲ್ವೋ ಅಂತ ಇನ್ನೂ ಕೆಲವರು ಪೂಜೆ ಮಾಡ್ತಿದ್ರು ಅಂದ್ಕೊಂಡಿದ್ದೀರಾ.
ತಪ್ಪು. ರಾಯರಿದ್ದಾರೆ. ಕೆಲವೊಮ್ಮೊಮ್ಮೆ ಬೇಗ ಸ್ಪಂದಿಸಬೇಕು ಅಂದರೆ ನಾವು ಅವ್ರ ಜೊತೆ ಬಾಂಧವ್ಯ ಅನ್ನೋದನ್ನು ಹೆಚ್ಚು ಬೆಳೆಸ್ಕೋಬೇಕು. ಅದನ್ನ ಬಿಟ್ಟು ನಾವು ರಾಯರಿದ್ದಾರಾ ಇಲ್ವಾ ಅನ್ನೋ ಅನುಮಾನನ ಪಡಬಾರ್ದು. ನಾವು ಸೇವೆ ಮಾಡ್ತಿದ್ವಿ, ಅವ್ರು ನೋಡ್ತಿದ್ದಾರೆ, ಯಾವುದೋ ಒಂದು ರೂಪದಲ್ಲಿ ನಮಗೆ ಸ್ಪಂದಿಸ್ತಾರೆ ಅನ್ನೋ ನಂಬಿಕೆ ಇರಬೇಕು. ನಮ್ಮ ಕಷ್ಟಗಳನ್ನ ಸರಿ ಮಾಡ್ತಾರೆ ಅನ್ನೋ ಒಂದು ಅಪಾರವಾದ ನಂಬಿಕೆ, ವಿಶ್ವಾಸನ ನಾವು ರಾಯರ ಮೇಲೆ ಇಟ್ಟು ಅವ್ರ ಸೇವೆನ ಮಾಡಿದಾಗ ಸಿಕ್ಕಾಬಟ್ಟೆ ಮಿರಾಕಲ್ಸ್ಗಳಾಗುತ್ತೆ. ನನಗಂತೂ ಹೇಳ್ತಾನೆ ಬರ್ತಿದ್ದೀನಿ. ಆ್ಯಕ್ಚುಲಿ ನನ್ನ ವಿಡಿಯೋಗಳಲ್ಲೆಲ್ಲ ನನ್ನ ಅನುಭವಗಳನ್ನೇ ಶೇರ್ ಮಾಡೋದು. ಸಿಕ್ಕಾಬಟ್ಟೆ ಅನುಭವಗಳನ್ನ ರಾಯರು ಮಾಡ್ತಾ ಬಂದಿದ್ದಾರೆ. ಇದನ್ನೆಲ್ಲ ನೆನ್ಪು ಮಾಡ್ಕೊಂಡಾಗ ಮೈ ರೋಮಾಂಚನ ಅಂತ ಅನ್ಸುತ್ತೆ. ರಾಯರಿರೋದು ಸತ್ಯ. ಪ್ರತಿ ಬಾರಿ ನನಗೆ ಆಶೀರ್ವಾದ ಮಾಡ್ತಾರೆ. ಇವತ್ತು ಬೆಳಗ್ಗೆ ಕೂಡ ನಾನು ಅಲಂಕಾರ ಮಾಡುವಾಗ ಕೇಳ್ಕೊಂಡೆ, ನಾನು ಮಾಡ್ತಿರೋದು ಸರಿ ಇದೆಯಾ ಸ್ವಾಮಿ, ಹೇಗಾದರೂ ಹೇಳಿ, ಅಥವಾ ಬೇರೆ ಏನಾದರೂ ಚೇಂಜಸ್ ಮಾಡಬೇಕಾ ಅಂತ ಅಂದಾಗ ಲೆಫ್ಟ್ ಸೈಡಿಂದ ರಾಯರು ಆಶೀರ್ವಾದನ ಮಾಡಿದ್ರು. ಸಾಕಷ್ಟು ಆಶೀರ್ವಾದನ ಮಾಡಿದ್ರು. ಅಭಿಷೇಕ ಮಾಡುವಾಗ, ಗುರುಸ್ತೋತ್ರ ಮತ್ತು ಹನುಮಾನ್ ಚಾಲೀಸ್ ಹೇಳುವಾಗ ಪ್ರತಿ ಬಾರಿ ನಂಗೆ ಆಶೀರ್ವಾದ ಮಾಡಿದ್ರು. ಮಧ್ಯಾಹ್ನ ಕೂಡ ಆಶೀರ್ವಾದ ಮಾಡಿದ್ರು. ಅವರಿಂದ ನಾವೊಂದು ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಶ್ರದ್ಧಾ ಭಕ್ತಿ ಅನ್ನೋದನ್ನು ಬೆಳೆಸ್ಕೊಬೇಕು. ಮತ್ತು ಒಂದು ಬಾಂಧವ್ಯ ಮೇಯ್ನಾಗಿ ನಾವು ಒಂದು ತಂದೆನ ಹೇಗೆ ಹೋಗಿ ಕೇಳ್ತೀವಿ, ಪ್ರತಿ ಸಲ ಹೇಳ್ತೀನಿ ನಾನು, ದೇವರು ರಾಯರು ಅಂದರೆ ಭಯ, ರಾಯರನ್ನ ಪೂಜಿಸಿದ್ರೆ ದೋಷ ಬರುತ್ತೆ, ಆ ರೀತಿ ಯಾವುದೇ ಮೈಂಡಲ್ಲಿ ಇಟ್ಕೊಳ್ದೆ ಅವರು ನಮಗೆ ತಂದೆ. ರಾಯರು ಎಲ್ರಿಗೂ ಸಾಮಾನ್ಯವಾಗಿ ತಂದೆ ಜಾಗದಲ್ಲೇ ಇಟ್ಟು ನೋಡ್ತಾರೆ. ಅವರು ನಮಗೆ ತಂದೆ, ನಾವು ಮಕ್ಕಳು. ತಂದೆ ಜೊತೆ ಮಕ್ಕಳು ಯಾವ ರೀತಿ ಕೂತು ಮಾತಾಡ್ತಾರಲ್ವ, ಇನ್ ಕೇಸ್ ತಂದೆ ಜೊತೆ ಏನೆಲ್ಲ ವಿಚಾರಗಳನ್ನ ಹೇಳ್ಕೊಳಕ್ಕಾಗಲ್ಲ ಅಂಥ ವಿಚಾರಗಳನ್ನೆಲ್ಲ ನಾವು ರಾಯರ ಮುಂದೆ ಕೂತು ಮಾತಾಡ್ಬೋದು. ಒಂದು ಬಾಂಧವ್ಯ ಅನ್ನೋದನ್ನ ನೀವು ರಾಯರ ಜೊತೆ ಗಟ್ಟಿ ಮಾಡ್ಕೊಂಡ್ರೆ, ನಾನು ಹೇಳಲ್ವಾ, ಒಂಥರ ಮ್ಯಾಜಿಕ್ ಆದಂಗೆ ಆಗುತ್ತೆ ಲೈಫಲ್ಲಿ. ಎಲ್ಲವೂ ಕೂಡ ಕೇಳಿಸ್ತಿರುತ್ತೆ ರಾಯರಿಗೆ. ಯಾವ ಟೈಮಲ್ಲಿ ಸ್ಪಂದಿಸ್ಬೇಕೋ ಆ ಟೈಮಲ್ಲಿ ಸ್ಪಂದಿಸ್ತಾರೆ. ಹಾಗೆ ಇವತ್ತು ಇನ್ನೊಂದು ಅನುಭವ ಆಯಿತು ಪೂಜೆ ಆದಮೇಲೆ. ಏನಂತ ಅಂದರೆ, ನಮ್ಮ ಮನೆಯವ್ರನ್ನ ಮತ್ತು ನನ್ನ ಮಗಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡೋದಕ್ಕೆ ಅಂತ ಹೋಗ್ತಿದ್ದೆ ಕೆಳಗಡೆ. ಆ ಟೈಮ್ಗೆ ನನಗೆ ದುಡ್ಡು ತೊಗೋಬೇಕು ಅಂತ ಮನಸ್ಸಾಯಿತು. ನಾನು ಆ ಕ್ಷಣ ಅಂದ್ಕೊಂಡೆ, ಏನಕ್ಕೆ ದುಡ್ಡು? ಈಗ ಸಾಮಾನ್ಯವಾಗಿ ಸ್ಕೂಲಿಗೆ ಬಿಟ್ಟು ಬರುವಾಗ ಹೂ ತೊಗೊಂಬರ್ತೀನಿ. ಆಲ್ರೆಡಿ ಮನೇಲಿ ಇನ್ನೂ ಒಂದು ವಾರಕ್ಕಾಗೋಷ್ಟು ಹೂ ಇಟ್ಕೊಂಡಿದ್ದೀನಿ. ಸೊ ಹೂ ಬೇಡ, ಗಾಡೀಲಿ ಪೆಟ್ರೋಲ್ ಕೂಡ ಇದೆ, ಪೆಟ್ರೋಲ್ಗೂ ದುಡ್ಡು ಬೇಡ. ಅಕಸ್ಮಾತ್ ಏನಾದರೂ ದುಡ್ಡು ತೊಗೋಬೇಕು ಅಂತ ಮನ್ಸು ಅನ್ನಿಸ್ತಿದೆಯಲ್ಲ, ಪೆಟ್ರೋಲ್ ಏನಾದರೂ ಮುಗ್ದೋಗ್ಬಿಡುತ್ತಾ ಹೋಗ್ತಾ ಅಂತ ಅಂದ್ಕೊಂಡೆ. ಮನಸ್ಸಲ್ಲಿ ಎಷ್ಟು ಎತ್ಕೋಬೇಕು ಅಂತ ಗೊತ್ತಿಲ್ಲದೆ ಕೈಯಲ್ಲಿ 50 ರೂಪಾಯಿ ಎತ್ಕೊಂಡೆ. ಎತ್ಕೊಂಡು ಕೆಳಗಡೆ ಹೋಗಿದ್ದೆ. ಕೆಳಗಡೆ ಹೋದಾಗ ನಮ್ಮ ಮನೆ ಮುಂದೆ ಒಂದು ಬ್ಯಾಂಕ್ ಇದೆ. ಆ ಬ್ಯಾಂಕಲ್ಲಿ ಒಬ್ಬರು ಯುಟಿಲಿಟಿಲಿ ಆಂಟಿ ಇದ್ದಾರೆ. ಆ ಆಂಟಿ ಬಂದು ಮಾತಾಡ್ಸಿದ್ರು. ನಾನು ಮಾತಾಡಿಸ್ದೆ. ಅವ್ರು ಕೇಳಿದ್ರು, ತಿಂಡಿ ಆಯ್ತಾ ಅಂತ. ಹೀಗೆ ಮಾತಾಡ್ತಾ, ಇಲ್ಲ ಅಮ್ಮ, ಇವತ್ತು ಪೂಜೆ ಅಲ್ವಾ ಮನೇಲಿ ಅಂತ ಹೇಳಿದೆ. ನಿಮ್ದಾಯ್ತಾ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ, ನಾನಿನ್ನೂ ತಿಂಡಿ ಮಾಡಿಲ್ಲ ಅಂತ ಹೇಳಿದ್ರು. ಮತ್ತೆ ಅವ್ರ ಕೈಲಿರೋ ಲಂಚ್ ಬ್ಯಾಗ್ನ ನಾನು ನೋಡ್ಬಿಟ್ಟು ಕೇಳಿದೆ, ಏನು ತಂದಿದ್ದೀರಾ ಊಟನ ಅಂತ ಅಂದೆ. ಅದು ಕೂಡ ತಂದಿಲ್ಲ ಅಂದರು. ಯಾಕೆ ಅಂತ ಕೇಳಿದಾಗ, ಈ ರೀತಿ ನಮ್ಮನೇಲಿ ಅತ್ತೆ ತೀರೋಗಿದ್ದಾರೆ ಕ್ಯಾನ್ಸರ್ ಬಂದು, ಸೊ ಒಂದು 11 ಡೇಸ್ ನಮ್ಮ ಮನೇಲಿ ಅಡುಗೆ ಮಾಡೋಂಗಿಲ್ಲ, ಅಕ್ಕಪಕ್ಕದವ್ರು ಕೊಡ್ತಾರೆ. ಬಟ್ ಹಬ್ಬದ ಬ್ಯುಸಿ ಇರೋದ್ರಿಂದ ನಾನೇನು ಅಲ್ಲಿ ಕಾಯ್ತಾ ಕೂತ್ಕೊಳ್ಳಿಲ್ಲ. ಅವ್ರಿಗೆ ಮನೆಗಳಲ್ಲಿ ಕೆಲಸ ಇರುತ್ತೆ, ಹೊರಗಡೆ ತಿನ್ಕೊಳ್ಳೋಣ ಅಂತ ಬಂದ್ಬಿಟ್ನಮ್ಮ ಅಂತ ಅಂದರು. ಆವಾಗ ನಾನು ನನ್ನ ಜೋಬಲ್ಲಿ ಇದ್ದಿದ್ದ 50 ರೂಪಾಯಿನ ತೆಗೆದುಕೊಟ್ಟೆ, ತೊಗೊಳ್ಳಿ ತಿಂಡಿ ತಿನ್ಕೊಳ್ಳಿ ಅಂತ. ಯಾಕೆ ತೊಗೋಬೇಕು 50 ರೂಪಾಯಿನ ಅಂದರೆ ದುಡ್ಡನ್ನ ಎಷ್ಟು ತೊಗೋಬೇಕು ಅಂತ ಗೊತ್ತಿಲ್ಲ, ಯಾಕೆ ತೊಗೋಬೇಕು ಅನ್ನಿಸ್ತಿದೆ ಮನಸ್ಸು ಅಂದ್ಕೊಂಡೆ. ಕೆಳಗಡೆ ಇಳಿದೆ. ಇಳಿದ ತಕ್ಷಣ ಆಂಟಿ ಸಿಕ್ಕಿದ್ರು. ಅವ್ರು ಹೇಳಿದ್ರು ನಂದು ಇನ್ನೂ ತಿಂಡಿ ಆಗಿಲ್ಲ ಮತ್ತು ಊಟ ಕೂಡ ತಂದಿಲ್ಲ, ಕಾರಣ ಈ ರೀತಿ ಆಗಿದೆ ಮನೇಲಿ ಅಂತ ಹೇಳಿದ್ರು. ಹಂಗೆ ಹೇಳಿದ ತಕ್ಷಣ ನಾನು ಅವ್ರ ಕೈಗೆ 50 ರೂಪಾಯಿ ಕೊಟ್ಬಿಟ್ಟು ತಿಂಡಿ ತಿನ್ಕೊಳ್ಳಿ ಅಂದೆ. ಬನ್ನಿ ತಂದ್ಕೊಡ್ತೀನಿ ಅಂತ ಅಂದೆ. ಇಲ್ಲ ಅಮ್ಮ, ನಮ್ಮ ಮನೆ ಪಕ್ಕನೇ ಒಂದು ಮೆಸ್ ಇತ್ತು, ನಾನು ಅಲ್ಲಿ ಹೋಗಿ ತೊಗೊಳ್ತೀನಿ ಅಂದರು. ಓಕೆ ಆಂಟಿ ಅಂತ ಹೇಳಿಬಿಟ್ಟು ಬಂದೆ. ಏನೋ ಒಂಥರ ಹೆಜ್ಜೆಜ್ಜೆಗೂ ರಾಯರು ಮಿರಾಕಲ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಹಾಗೆ. ಅದಾದಮೇಲೆ ಮಧ್ಯಾಹ್ನ ಕೂತ್ಕೊಂಡು ಊಟ ಮಾಡ್ತಿದ್ನ, ಕರೆಕ್ಟಾಗಿ ಒಂದೆರಡು ತುತ್ತು ತಿಂದಿದ್ದೀನಿ. ನಾನು ಊಟಕ್ಕೆ ಕೂತಿದ್ದ ಹಿಂದಿನ ಜಾಗದಲ್ಲೇ ಅಂಬ ಬಂದ್ಬಿಟ್ಟು ಆ ಅಂಬ ಅಂಬ ಅಂತ ಕೂಗ್ತಿತ್ತು. ನನಗೆ ಏನಿದು, ನಾನು ಊಟಕ್ಕೆ ಕೂತ್ಕೊಂಡ ತಕ್ಷಣ, ದಯವಿಟ್ಟು ಕ್ಷಮಿಸಿ ನನಗೆ ನಗು ಬರ್ತಿದೆ, ಅಂಬ ಬಂದ್ಬಿಟ್ಟು ಅಂಬ ಅಂಬ ಅಂತಿತ್ತು ಅಂತ ಹೇಳಿಬಿಟ್ಟೆ. ಒಟ್ನಲ್ಲಿ ಕೂಗ್ತಿತ್ತು ಆಕಳು ಬಂದ್ಬಿಟ್ಟು. ಸರಿ ಕೈ ತೊಳ್ಕೊಂಡು ನಾನು ಏನು ಕೊಡೋದು, ಬಾಳೆಹಣ್ಣು ಇಟ್ಟಿಲ್ಲ ಪೂಜೆಗೆ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಸೌತೆಕಾಯಿ ಪೀಸ್ ಇತ್ತು, ಕೊಟ್ಟೆ, ತಿನ್ಕೊಂಡು ಹೋಯ್ತು. ಅದಾದಮೇಲೆ ಒಂದು 12:40 ಹಂಗೆ ಅಂದ್ಕೊಂಡೇ ಇರಲಿಲ್ಲ, ಒಂದು ಕಾಗೆ ಬಂತು, ಬಿಸ್ಕೆಟ್ ಕೊಟ್ಟೆ, ತಿನ್ಕೊಂಡು ಹೋಯ್ತು. ಏನೋ ಒಂಥರ ಖುಷಿ ಆಗುತ್ತೆ ರಾಯರನ್ನ ಪೂಜಿಸೋದ್ರಿಂದ. ನನಗಂತೂ ಸಿಕ್ಕಾಬಟ್ಟೆ ಖುಷಿ ಸಿಗುತ್ತೆ. ಯಾಕೆ ಅಂತ ಅಂದರೆ ಮುಂಚೆ ಎಲ್ಲ ಈ ಥರ ಏನೂ ಕೂಡ ಆಗ್ತಿರ್ಲಿಲ್ಲ. ಒಂದು ಕಾಗೆ ಆಗಲಿ, ಒಂದು ಆಕಳು ಆಗಲಿ, ಅದು ಗುರುವಾರ ಇರಲಿ, ಬೇರೆ ದಿನಗಳು ಕೂಡ ನಾನು ನೋಡ್ತಿರ್ಲಿಲ್ಲ. ಎಲ್ಲವೂ ಕೂಡ ನಾನು ಅಂದ್ಕೊಂಡೇ ಇರಲ್ಲ ಹೀಗಾಗುತ್ತೆ ಅಂತ. ಒಂದೊಂದು ಒಂದೊಂದು ಕೂಡ ನನಗೆ ಒಂಥರ ಇದು ಮಿರಾಕಲ್ ಅನ್ನೋ ರೀತಿ ನಡೀತಾನೆ ಇರುತ್ತೆ. ಹಾಗಾಗಿ ನನಗೆ ರಾಯರಂದರೆ ತುಂಬ ಇಷ್ಟ. ರಾಯರನ್ನ ನಂಬೋದ್ರಿಂದ ಬದುಕು ಒಂದು ಒಳ್ಳೆ ಹಾದಿಲಿ ಹೋಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹೆಜ್ಜೆಜ್ಜೆಗೂ ರಾಯರು ನಮ್ಮ ಜೊತೆ ಇದ್ದು, ಒಂದು ತಂದೆ ತಾಯಿ ಅವ್ರ ಮಕ್ಳುಗಳನ್ನ ಯಾವ ರೀತಿ ಕಾಪಾಡ್ತಾರಲ್ಲ ಹಾಗೆ ತನ್ನ ಭಕ್ತರು ರಾಯರು ಎಲ್ಲೂ ಕೂಡ ಬಿಡದ ಹಾಗೆ ಅವ್ರ ಕಷ್ಟಗಳಲ್ಲಿ ಅವ್ರ ಇಷ್ಟಗಳಲ್ಲಿ ಇದ್ದು ಕಾಪಾಡ್ತಾ ಕೈ ಹಿಡಿದು ನಡೆಸ್ತಾರೆ. ಆ ಅನುಭವ ನನಗೆ ಆಗ್ತಾನೆ ಬರ್ತಿದೆ. ರಾಯರ ಹತ್ರ ಬೇಡ್ಕೊಳ್ತೀನಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಯಾರೆಲ್ಲ ಕಷ್ಟ ಅಂತ ಹೇಳ್ತಿದಾರೋ ನಿನ್ನ ಭಕ್ತರಾಗಿತ್ಕೊಂಡು ಅವ್ರನ್ನೆಲ್ಲರನ್ನೂ ಕಷ್ಟದಿಂದ ಪಾರ್ ಮಾಡಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.